ವಿಜಯೋತ್ಸವದಲ್ಲಿ ಚೇಳೂರು ತಾಲೂಕು ಕಾಂಗ್ರೆಸ್ ಮುಖಂಡ ಪಿ ರಾಧಾಕೃಷ್ಣ ಮಾತನಾಡಿ, ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯ ಮಾಡಲಾಗುವುದು. ಬೆಂಬಲ ನೀಡಿದ ಸದಸ್ಯರಿಗೆ, ಕಾರ್ಯಕರ್ತರಿಗೆ ಕೃತಜ್ಞತೆ ತಿಳಿಸಿದರು. ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟಿಸಿ ಪುಲಗಲ್ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವುದಾಗಿ ತಿಳಿಸಿದರು. ಚೇಳೂರು ತಾಲೂಕಿನ ಪುಲಗಲ್ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದು ಅಧ್ಯಕ್ಷ ಸ್ಥಾನಕ್ಕೆ ಕೆ ಸುಧಾಕರ್ ರೆಡ್ಡಿ, ಎಂಟಿ ವೆಂಕಟರಮಣ ನಾಮಪತ್ರ ಸಲ್ಲಿಸಿದ್ದರು. ಗ್ರಾಮ ಪಂಚಾಯಿತಿಯಲ್ಲಿ 14 ಮಂದಿ ಸದಸ್ಯರಿದ್ದು ಕೆ ಸುಧಾಕರ್ ರೆಡ್ಡಿ 7, ಎಂಟಿ ವೆಂಕಟರಮಣಗೆ 7 ಮತ ಬಂದವು. ಇದರಿಂದ ಎಲ್ಲರ ಒಪ್ಪಿಗೆಯಂತೆ ಲಾಟರಿ ಹಾಕಿದಾಗ ಎಂಟಿ ವೆಂಕಟರಮಣಗೆ ಲಾಟರಿ ಒಲಿದು ಅಧ್ಯಕ್ಷರಾದರು. ಚೇಳೂರು ತಹಸೀಲ್ದಾರ್ ಎವಿ ಶ್ರೀನಿವಾಸಲು ನಾಯ್ಡು ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಗ್ರಾಮ ಪಂಚಾಯಿತಿ ಪಿಡಿಒ ಶ್ರೀನಿವಾಸ್ ವಿಜಯೋತ್ಸವದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಚೇಳೂರು ತಾಲೂಕಿನ ಪುಲಗಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆ ಇತ್ತು. ಈ ದಿನ ನಮ್ಮ ಪಕ್ಷದಿಂದ MT ವೆಂಕಟರಮಣನವ್ರನ್ನ ಸ್ಪರ್ಧೆಗಿಳಿಸಿದ್ವಿ. ಅವರಿಗೆ 7 ಮತಗಳು ಮತ್ತು ಸುಧಾಕರ್ ರೆಡ್ಡಿ ಅನ್ನೋರಿಗೆ 7 ಮತಗಳು ಬಂದು ಲಾಟ್ರಿ ಮುಖಾಂತರ ಅಧ್ಯಕ್ಷರಾಗಿ ನಮ್ಮ ವೆಂಕಟರಮಣಪ್ಪ ಅವರು ಆಯ್ಕೆಯಾಗಿರೋದು ನಮಗೆಲ್ಲ ತುಂಬ ಸಂತಸ ತಂದಿದೆ. ಇನ್ನು ಮುಂದೆ ಈ ಅಧ್ಯಕ್ಷ ಸ್ಥಾನ ಅವಧಿಯಲ್ಲಿ ಅವರು ಜನಪರವಾದ ಕಾರ್ಯಕ್ರಮಗಳು ಮಾಡಿ ಒಳ್ಳೆಯ ಹೆಸರು ತಗೊಳ್ತಾರೆ ಅಂತ ನಾವು ಅವ್ರನ್ನೆಲ್ಲ ನಂಬಿಕೆ ಇಟ್ಟಿರ್ತೇವೆ.
ನಲ್ಲಸಾನಂಪಲ್ಲಿ ಮತ್ತು ಪುಲಗಲ್ ಗ್ರಾಮಗಳಲ್ಲಿ ಸಂಭ್ರಮಾಚರಣೆ ಮಾಡಿದರು. ಪುಲಗಲ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿಒ ರಾಮು, ಟಿಇ ಭಾಷಾ, ಎಂಟಿ ಸುರೇಶ್ ಮತ್ತಿತರರು ಹಾಜರಿದ್ದರು. ವೆಂಕಟೇಶ್, CTV news, Chelur.